ನೋಡಿ ನಿನ್ನೆನೆ ನಾನು ಪ್ರತಿಕ್ರಿಯೆ ಮಾಡಿದ್ದೇನೆ ಖರ್ಗೆ ಅವರ ಕುಟುಂಬ ನಮ್ಮ ಕುಟುಂಬ ಒಂದೇ ಕುಟುಂಬ ಇದ್ದಾಗೆ ನನಗೆ ಅವರು ರಾಜಕೀಯವನ್ನು ಹೊರತುಪಡಿಸಿಲ್ಲ ನನಗೆ ಅವರು ಹಿರಿಯಣ್ಣ ಹಾಗಾಗಿ ನಾನು ಆಗಾಗ್ಗೆ ಅವರನ್ನು ಭೇಟಿ ಮಾಡ್ತಾ ಇರ್ತೀನಿ ಅನೇಕ ಕುಟುಂಬದ ವಿಚಾರಗಳನ್ನು ಮಾತಾಡ್ತಿರ್ತೀನಿ ಭೇಟಿ ಮಾಡಿದಾಗ ಎಲ್ಲವೂ ಎಲ್ಲ ರಾಜಕೀಯ ಮಾತಾಡೋಕ್ಕೆ ಹೋಗುತ್ತೆ ನಿನ್ನೆ ಕೂಡ ಅದೇ ರೀತಿಯಲ್ಲಿ ನಾನು ಯಾವುದೇ ರಾಜಕೀಯದ ಚರ್ಚೆಯನ್ನು ಮಾಡಿಲ್ಲ ನಿನ್ನೆನೆ ನಾನು ಹೇಳಿದ್ದೇನೆ ರಾಜಕೀಯ ಚರ್ಚೆ ಯಾವುದನ್ನು ಕೂಡ ಮಾಡಲಿಲ್ಲ ಕುಟುಂಬದ ಅನೇಕ ವಿಚಾರಗಳನ್ನು ನಾನು ಮಾತಾಡ್ತೀನಿ ಅಷ್ಟು ಬಿಟ್ಟರೆ ಬೇರೆ ಏನು ಅಂತ ಹೇಳಿದ್ದಾರೆ ಅದಕ್ಕೆ ಇನ್ನೂ ಹೆಚ್ಚು ತಾವು ದಯಮಾಡಿ ಹೆಚ್ಚು ಅದಕ್ಕೆ ವಿಶ್ಲೇಷಣೆಗಳನ್ನು ಮಾಡುವ ಅಗತ್ಯ ಇಲ್ಲ ಯಾವುದನ್ನು ಮಾತಾಡಲಿ ಒಂದೇ ಒಂದು ಶಬ್ದ ರಾಜಕೀಯ ಮಾತಾಡಲಿ ಬಗ್ಗೆ ಚರ್ಚೆ ಬೇರೆ ಬೇರೆಯವರು ಏನಾದ್ರು ಮಾತಾಡ್ಕೋಬಹುದು ಆದ್ರೆ ನಿನ್ನೆ ದಿವಸ ರಾಜಕೀಯ ಚರ್ಚೆ ಯಾವ್ದನ್ನು ಮಾನ್ಯ ಖರ್ಗೆ ಅವ್ರ ಜೊತೆ ಮಾತಾಡಿಲ್ಲ ತಾವು ದೆಹಲಿಗೆ ಹೋಗೋ ಚಿಂತನೆಯಲ್ಲಿದ್ರಿ ಅದನ್ನ ಹೋಗಿಲ್ಲ ಹೋಗ್ತೀನಿ ಅದಕ್ಕೇನು ದೆಹಲಿಗೆ ಹೋಗೇನು ಏನ್ ತೊಂದ್ರೆ ಇದೆ ಹೋಗಕ್ಕೆ ನನಗೆ ನಮ್ಮ ನಾಯಕರುಗಳು ಭೇಟಿ ಮಾಡಬೇಕು ಭೇಟಿ ಮಾಡಿ ಬರ್ತೀನಿ ಅದೇನು ಅದಕ್ಕೆ ಏನೇನೋ ಕಲ್ಪನೆ ಮಾಡ್ಕೊಳ್ಳೋ ಅಗತ್ಯ ಇಲ್ಲ ಹೈಕಮಾಂಡ್ ನಾಯಕರು ರಾಜ ಇಲ್ಲ ರೀ ನಾನು ಹೇಳ್ತಾ ಇದ್ದೀನಲ್ಲ ಏನಿದೆ ಅದ್ರಲ್ಲಿ ನಾನು ರಾಜಕೀಯ ಚರ್ಚೆ ಮಾಡಿದ್ದೀನಿ ಅಂದ್ರೆ ಮಾಡಿದ್ದೀನಿ ಅಂತಿನಪ್ಪ ಏನ್ ಮಾಡಿದ್ದೀನಿ ಅಂತ ನಿಮ್ಗೆ ಹೇಳ್ತೀನ ಮಾಡಿಲ್ಲ ಮಾಡಿಲ್ಲ ಮಾಡಿದ್ದೀನಿ ಅಂದ್ರೆ ಮಾಡಿದ್ದೀನಿ ಅಂತೀನಿ ಒಂದ್ ವೇಳೆ ನಾನು ಮಾಡಿದ್ದೇನೆ ಅಂತ ಇಟ್ಕೊಳ್ಳಿ ಆಯ್ತಾ ನಾನು ನಿಮ್ಮ ಹತ್ರ ಯಾಕೆ ಹೇಳಕ್ ಹೋಗ್ತೀನಿ ಅದರಿಂದ ನಾನ್ ಚರ್ಚೆ ಮಾಡಿಲ್ಲ ಮಾಡುವಾಗ ಹೇಳ್ತೀನಿ ರಾಜಕೀಯ ಚರ್ಚೆ ಮಾಡಿದ್ವಪ್ಪ ಅಂತೀನಿ ಏನ್ ಮಾಡಿದ್ದೀನಿ ಅಂತಾನು ನಿಮ್ಗೆ ಹೇಳೋದಿಲ್ಲ